ನಮಸ್ಕಾರ ವೀಕ್ಷಕರೇ, welcome back to my channel Uma Rao Kitchen. ನಾನಿವತ್ತು ನಿಮ್ಮ ಜೊತೆ ಒಂದು ಹುರುಳಿಕಾಳಿನ ಸಾರಿನ ಪ್ರೀಮಿಕ್ಸ್ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕಾಗಿ ನಾನಿಲ್ಲಿ ಒಂದು ಬಟ್ಟಲಿನಷ್ಟು ಹುರುಳಿಕಾಳನ್ನು ತೊಗೊಂಡಿದ್ದೀನಿ, ಹಾಗೆ ಅರ್ಧ ಬಟ್ಟಲಿನಷ್ಟು ಒಣ ಕೊಬ್ಬರಿ ತುರಿಯನ್ನು ತೊಗೊಂಡಿದ್ದೀನಿ. ನಾನು ಹುರುಳಿಕಾಳನ್ನು ತೊಳೆದು ಒಣಗಿಸಿ ತೊಗೊಂಡಿದ್ದೀನಿ. ಮತ್ತು ಇದು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಹಾಗೆ ಸ್ವಲ್ಪ ಕರಿಬೇವನ್ನು ಚೆನ್ನಾಗಿ ತೊಳೆದು ಒಂದು ಬಟ್ಟೆ ಮೇಲೆ ಹಾಕಿಟ್ಟಿದ್ದೀನಿ. ಯಾಕಂದರೆ ಇದು ನಾವು ಪ್ರಿಮಿಕ್ಸ್ ಪುಡಿಯನ್ನು ಮಾಡ್ತಾ ಇರೋದ್ರಿಂದ ಇದರಲ್ಲಿ ನೀರಿನ ಅಂಶ ಆದಷ್ಟು ಕಡಿಮೆ ಇರಬೇಕು. ನಾನಿಲ್ಲಿ ಈಗ ಹುರುಳಿಕಾಳನ್ನು ಹುರಿತಾ ಇದ್ದೀನಿ. ಹುರುಳಿಕಾಳನ್ನು ಹುರಿದಾಗ ಒಂದು ಸ್ಟ್ರಾಂಗ್ ಫ್ಲೇವರ್ ಬರುತ್ತೆ, ಹಾಗೆ ಅದೊಂಥರ ಸ್ಟ್ರಾಂಗ್ ಪರಿಮಳ ಕೆಲವೊಬ್ಬರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಇಷ್ಟ ಆಗೋದಿಲ್ಲ. ನಿಮಗೆ ಆ ಪರಿಮಳ ಇಷ್ಟ ಆಗೋದಿಲ್ಲ ಅನ್ನೋದಾದರೆ ಈ ಹುರುಳಿಕಾಳನ್ನು ಒಂದು ಚೂರೇ ಬಿಸಿ ಮಾಡಿಕೊಂಡ್ರೂ ಸಾಕು, ಅದನ್ನು ತುಂಬ ಹೊತ್ತು ಹುರಿಬೇಡಿ. ನಾನಿಲ್ಲಿ ಹುರುಳಿಕಾಳನ್ನು ಚೆನ್ನಾಗಿಯೇ ಹುರಿತಾ ಇದ್ದೀನಿ. ಇಲ್ಲಿ ನೋಡಿ, ನಾನಿಲ್ಲಿ ಹುರುಳಿಕಾಳನ್ನು ಇಷ್ಟು ಚೆನ್ನಾಗಿ ಹುರಿದಿದ್ದೀನಿ. ಈ ಪ್ರೀಮಿಕ್ಸನ್ನು ನೀವು ಮಾಡಿಟ್ಕೊಂಡ್ರೆ ಇದು ಒಂದು 15-20 ದಿನ ನೀವು ಹೊರಗಡೆ ಇಟ್ಟರೂ ಹಾಳಾಗೋದಿಲ್ಲ. ಹಾಗೆ ಫ್ರಿಜ್ಜಲ್ಲಿ ಒಂದು 2-3 ತಿಂಗಳಾದರೂ ಇರುತ್ತೆ. ಇದು ಅರ್ಜೆಂಟಿಗೆ ಮಾಡ್ಕೊಳ್ಳಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾನೀಗ ಗ್ಯಾಸನ್ನು ಆಫ್ ಮಾಡಿಕೊಂಡು ಒಣ ಕೊಬ್ಬರಿ ತುರಿಯನ್ನು ಆ ಕಾದ ಹಂಚಿನ ಮೇಲೇ ಹಾಕಿದ್ದೀನಿ. ಕೊಬ್ಬರಿ ತುರಿ ಹೊತ್ತಬಾರ್ದು ಅಂತ ಹೇಳಿ ನಾನಿಲ್ಲಿ ಗ್ಯಾಸನ್ನು ಆಫ್ ಮಾಡ್ಕೊಂಡಿದ್ದೀನಿ. ಅದರ ನಂತರ ನಾನಿಲ್ಲಿ ಅರಿಶಿನ ಪುಡಿ ಹಾಗೆ ಮೆಣಸಿನ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಇದು ಕಾದ ಹಂಚಿನ ಮೇಲೆ ಹಾಕೋದ್ರಿಂದ ಇದು ಒಂದು ಸ್ವಲ್ಪ ಫ್ರೈ ಆದರೆ ಸಾಕು. ಇದು ನಾನು ಮನೆಯಲ್ಲಿ ಮಾಡಿಕೊಂಡಂತಹ ಸಾಂಬಾರು ಪುಡಿ. ಇದನ್ನು ಒಂದು 2 ಸ್ಪೂನಷ್ಟು ಹಾಕಿದ್ದೀನಿ. ನಂತರ ಇದು 1 ಸ್ಪೂನಷ್ಟು ನಾನು ಗರಂ ಮಸಾಲೆಯನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ನಾನು ಮನೆಯಲ್ಲೇ ಮಾಡಿಕೊಂಡಿದ್ದೆ. ಈ ಎರಡು ಪುಡಿಯ ರೆಸಿಪಿಯ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ, ನೀವು ಬೇಕಿದ್ದರೆ ನೋಡಬಹುದು. ಇದೆರಡೂ ಪುಡಿ ಹಾಕಿದರೆ ಈ ಸಾಂಬಾರಿಗೆ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ. ಅದನ್ನು ನಾನು ತಣ್ಣಗಾಗಲಿಕ್ಕೆ ಇಟ್ಟಿದ್ದೀನಿ. ಅದರ ನಂತರ ಈ ಕಡೆ ಒಲೆ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಎಣ್ಣೆ ಸೌಟಿನಿಂದ 2 ಸೌಟಷ್ಟು ಎಣ್ಣೆ, ಹಾಗೆ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಚಿ ಹಾಕಿದ್ದೀನಿ. ಈಗ ನಾನಿದಕ್ಕೆ ಒಂದು ಸ್ಪೂನಷ್ಟು ಶುಂಠಿಯನ್ನು ತುರಿದು ಹಾಕ್ಕೊಂಡಿದ್ದೀನಿ. ಹಾಗೆ 2 ಬೆಳ್ಳುಳ್ಳಿಯನ್ನು ಸುಲಿದು ಇದಕ್ಕೇ ಸೇರಿಸಿದ್ದೀನಿ. ಈಗ ಕರಿಬೇವಿನ ಸೊಪ್ಪು, ಹಾಗೆ ತೊಳೆದು ಒಣಗಿಸಿ ಇಟ್ಕೊಂಡಂತಹ ಪುದೀನ ಸೊಪ್ಪು ಸೇರಿಸಿ ಹುರಿತಾ ಇದ್ದೀನಿ. ಈಗ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನು ಸೇರಿಸಿದ್ದೀನಿ.
ಇದು ನಾವು ಮಾಡ್ತಾ ಇರೋದು ಪ್ರಿಮಿಕ್ಸ್ ಆಗಿರೋದ್ರಿಂದ ಇದು ಪೂರ್ಣವಾಗಿ ಡ್ರೈ ಆಗೋವರೆಗೂ ನಾವು ಹುರಿಬೇಕು. ಇದನ್ನು ನಾನು ಗ್ಯಾಸ್ ಸಿಮ್ಮಲ್ಲೇ ಇಟ್ಕೊಂಡು ಒಂದು 10 ನಿಮಿಷ ಹುರಿದಿದ್ದೀನಿ. ಇದು ಸೊಪ್ಪೆಲ್ಲ ಒಂದು ಸ್ವಲ್ಪ ಕರುಮ್ ಕುರುಮ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಹೀಗೆ ಸಣ್ಣ ಉರಿಯಲ್ಲೇ ಹುರಿಬೇಕು. ನಾನು ಇಷ್ಟು ಚೆನ್ನಾಗಿ ಇದನ್ನು ಹುರ್ಕೊಂಡಿದ್ದೀನಿ. ಈಗ ನಾನು ಈ ಮಿಶ್ರಣವನ್ನು ಈ ಹುರುಳಿಕಾಳಿನ ಮಿಕ್ಸ್ಚರ್ಗೆ ಇದನ್ನು ಸೇರಿಸ್ತಾ ಇದ್ದೀನಿ. ಇದು ಪೂರ್ಣವಾಗಿ ತಣ್ಣಗಾಗಬೇಕು. ಅದರ ನಂತರ ನಾನಿದಕ್ಕೆ ಹುಣಸೆ ಹಣ್ಣನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಈ ಪ್ರಿಮಿಕ್ಸನ್ನು ಮಾಡಿಟ್ಕೊಂಡ್ರೆ ನೀವು ಒಂದೇ ಒಂದು ನಿಮಿಷದಲ್ಲಿ ಸಾರನ್ನು ರೆಡಿ ಮಾಡ್ಕೊಂಡು ಬಿಡ್ಬೋದು. ಇದು ಬ್ಯಾಚುಲರ್ಸ್ಗೆ ಹಾಗೆ ವರ್ಕಿಂಗ್ ವುಮನ್ಸ್ಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಇದು ಪೂರ್ಣವಾಗಿ ತಣ್ಣಗಾದ ನಂತರ ನಾನಿದನ್ನು ಮಿಕ್ಸರ್ ಜಾರಿಗೆ ಹಾಕಿ ಪುಡಿ ಮಾಡ್ಕೋತಾ ಇದ್ದೀನಿ. ಇದು ನೋಡಿ, ನಾನಿದನ್ನು ಇಷ್ಟು ನುಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ. ಅದರ ನಂತರ ನಾನಿದಕ್ಕೆ ಸ್ವಲ್ಪ ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ. ಬೆಲ್ಲವನ್ನು ಸೇರಿಸಿ ನಾನು ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಪೂರ್ಣವಾಗಿ ಇದು ತಣ್ಣಗಾದ ನಂತರ ನಾನಿದನ್ನು ಬಾಟಲ್ಗೆ ಹಾಕಿಟ್ಕೋತಾ ಇದ್ದೀನಿ. ನೀವು ಇದನ್ನು ಒಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ. ನಾನು ಹೇಳಿದ್ದು ನೆನಪಲ್ಲಿ ಇರಲಿ. ನಿಮಗೆ ಹುರುಳಿಕಾಳಿನ ಹುರಿದ ಫ್ಲೇವರ್ ಇಷ್ಟ ಆಗುತ್ತೆ ಅನ್ನೋದಾದರೆ ಚೆನ್ನಾಗಿ ಹುರುಳಿಕಾಳನ್ನು ಹುರಿದು ಮಾಡಿ, ಇಲ್ಲದಿದ್ದರೆ ಜಾಸ್ತಿ ಹುರುಳಿಕಾಳನ್ನು ಹುರಿಯದೆ ಈ ಪುಡಿಯನ್ನು ಮಾಡಿಟ್ಕೊಳ್ಳಿ. ನಾನು ಇದರಿಂದ ಈಗ ಒಂದು ಸಾರು ಮಾಡ್ತಾಯಿದ್ದೀನಿ. ನಾನು ಒಂದು 3 ಸ್ಪೂನಷ್ಟು ಈ ಪುಡಿಯನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು, ಒಂದು ಲೋಟ ನೀರು ಹಾಕ್ಕೊಂಡು, ಹಾಗೆ ಒಂದು ಟೊಮೆಟೊ ಹಾಕ್ಕೊಂಡು ಈಗ ಇದನ್ನು ಬೇಯಿಸಲಿಕ್ಕೆ ಇಡ್ತಾಯಿದ್ದೀನಿ. ನಿಮಗೆ ಇದು ಯಾವ ಪ್ರಮಾಣದಲ್ಲಿ ಬೇಕು ಅಂತ ನೋಡಿಕೊಂಡು ನೀವು ಪುಡಿ ಮತ್ತು ನೀರನ್ನು ಸೇರಿಸಬೇಕಾಗುತ್ತೆ. ಅದರ ನಂತರ ನಾನಿದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಒಂದು 10 ನಿಮಿಷ ಲೋ ಫ್ಲೇಮ್ ಇಟ್ಕೊಂಡು ಇದನ್ನು ಬೇಯಿಸಿದ್ದೀನಿ. ಈ ಸಾರಿಗೆ ನೀವು ಬೇಕಿದ್ದರೆ ಒಂದು ಒಗ್ಗರಣೆಯನ್ನು ಕೊಟ್ಕೋಬಹುದು. ಹಾಗೆ ಒಂದು ಸ್ವಲ್ಪ ಉಪ್ಪು ಬೆಲ್ಲವನ್ನು ನೋಡ್ಕೊಳ್ಳಿ. ನಾನಿಲ್ಲಿ ಒಂದು ಚೂರು ಉಪ್ಪು ಕಡಿಮೆ ಅಂತ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಒಂದೇ ಒಂದು ನಿಮಿಷದಲ್ಲಿ ನಮ್ಮ ಹುರುಳಿಕಾಳು ಸಾರು ರೆಡಿಯಾಗಿದೆ. Thank you.